WhatsApp ಗ್ರೂಪ್ ಅಡ್ಮಿನ್ಗಳೇ ಬಿ ಕೇರ್‌ಫುಲ್, ಯಾರದ್ದೋ ತಪ್ಪಿಗೆ ನೀವೇ ಬಲಿಪಶು ಆಗಬಹುದು, ಹುಷಾರ್. ಯಾರದ್ದೋ ಡರ್ಟಿ ಮೆಸೇಜ್ಗೆ ನಿಮಗೆ ಸಂಕಷ್ಟ ಎದುರಾಗಬಹುದು. ಆಕ್ಷೇಪಾರ್ಹ ಸಂದೇಶಗಳು ಹರಿದಾಡದಂತೆ ಕ್ರಮಗಳನ್ನ ತೆಗೆದುಕೊಳ್ಳಿ, ಇಲ್ಲ ಅಂತಂದ್ರೆ ನಿಮಗೂ ದೊಡ್ಡ ಗಂಡಾಂತರ ಕಾದಿರುತ್ತೆ, ಹುಷಾರ್. ಮಡಿಕೇರಿ ವಿನಯ್ ಸೋಮಣ್ಣ ಕೇಸ್ನಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಯಾರದ್ದೋ ಪೋಸ್ಟ್ ಅಡ್ಮಿನ್ ಆಗಿದ್ದಂತಹ ವಿನಯ್ ಮೇಲೆ FIR ದಾಖಲಾಗಿತ್ತು. FIR ದಾಖಲಾಗಿದ್ದಕ್ಕೆ ಮನನೊಂದು ವಿನಯ್ ಆತ್ಮಹತ್ಯೆಗೆ ಶರಣಾಗಿದ್ರು. ವಿನಯ್ ಪ್ರಕರಣದ ಬೆನ್ನಲ್ಲೇ ಇದೀಗ ಎಚ್ಚೆತ್ತುಕೊಳ್ಬೇಕಾಗಿದೆ ಹಲವು ಗ್ರೂಪ್ಗಳ ಅಡ್ಮಿನ್ಸ್ಗಳ ಬಿಟ್ಟು ಉಳಿದ ಸದಸ್ಯರಿಗೆ ಮೆಸೇಜಿಂಗ್ ಆಪ್ಷನ್ ಬಂದ್ ಮಾಡ್ಕೊಳ್ಳಿ. ಅಡ್ಮಿನ್ಗಳು ಮತ್ತು ಸದಸ್ಯರ ಜವಾಬ್ದಾರಿ ಕುರಿತು ಚರ್ಚೆ ಕೂಡ ಆಗ್ತಾ ಇದೆ. ಇದೀಗ ಯಾರೆಲ್ಲ WhatsApp ಗಳನ್ನ ಬಳಕೆ ಮಾಡ್ತಾ ಇದ್ದೀರೋ, ಯಾರೆಲ್ಲ ಅಡ್ಮಿನ್ಗಳಾಗಿದ್ದೀರೋ ಅವರೆಲ್ಲರೂ ಕೂಡ ಇದೀಗ ಎಚ್ಚರಿಕೆಯನ್ನ ಕೂಡ ವಹಿಸಬೇಕಾಗಿದೆ. ಯಾಕೆಂತಂದ್ರೆ ಯಾರೋ ಒಬ್ರು ಮಾಡುವಂತಹ ಮೆಸೇಜ್ಗೆ ನಿಮ್ಮ ಜೀವನವನ್ನ ಬಲಿ ಕೊಡಬೇಡಿ. ಯಾಕೆಂತಂದ್ರೆ ಈಗಾಗ್ಲೇ ವಿನಯ್ ಸೋಮಣ್ಣ ಅವರು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಎಲ್ಲೋದ್ರೂ ಕೂಡ ನೆಮ್ಮದಿ ಸಿಗ್ತಾ ಇರ್ಲಿಲ್ಲ. ಒಂದ್ ಕಡೆ ರಾಜಕೀಯ ನಾಯಕರ ವಿರುದ್ಧ ಆರೋಪವನ್ನ ಕೂಡ ಮಾಡಿದ್ದಾರೆ, ಮತ್ತೊಂದು ಕಡೆ ಪತ್ನಿಗೆ ಕೂಡ 2 ಪುಟಗಳ ಪತ್ರವನ್ನ ಕೂಡ ಬರೆದಿದ್ದಾರೆ, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಈ ರೀತಿಯಾದಂತಹ ಪ್ರಕರಣಗಳು ಮುಂದೆ ಮರುಕಳಿಸದಂತೆ ಎಚ್ಚರಿಕೆಯನ್ನ ವಹಿಸಬೇಕಾಗಿದೆ. ಅಡ್ಮಿನ್ಗಳೇ ಬಿ ಕೇರ್‌ಫುಲ್ ಆಗಿ ಇರಬೇಕಾಗತ್ತೆ. ಗ್ರೂಪ್ ಅಥವಾ ಪೇಜ್ಗಳ ನಿರ್ವಹಣೆ ಅಡ್ಮಿನ್ಗಳ ಕೈಯಲ್ಲಿ ಇರುತ್ತೆ. ಈಗಾಗಲೇ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗ್ಬಿಟ್ಟಿದೆ ಈ ಒಂದು WhatsApp ನಲ್ಲಿ. ಸೊ ಡೆವಲಪ್ಮೆಂಟ್ಸ್ ಆಗಿರುವಂತಹ ಬೆನ್ನಲ್ಲಿಯೇ ಎಚ್ಚೆತ್ತುಕೊಳ್ಬೇಕಾಗಿದೆ. ಸದಸ್ಯರನ್ನ ಸೇರಿಸೋದು ಮತ್ತು ತೆಗೆಯೋದನ್ನ ನೀವೇ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಅದರಲ್ಲೂ ಕೂಡ ಒಂದಷ್ಟು ಸಂಕಷ್ಟಗಳು ಕೂಡ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾರೋ ಸಿಕ್ಕಿಬಿಟ್ರು, ಇನ್ಯಾರೋ ನಾವು ಅವ್ರಿಗೆ ಗೊತ್ತಿರೋದಿಲ್ಲ, ಪರಿಚಯ ಇರೋದಲ್ಲ, ಅವರನ್ನ ನೀವು ಗ್ರೂಪ್ಗೆ ಆಡ್ ಮಾಡ್ಕೊಂಡ್ರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿಯಾಗಿದೆ. ವಿಷಯಗಳನ್ನ ತೆಗೆದು ಹಾಕೋದು, ಚಟುವಟಿಕೆಗಳು ಕೂಡ ಎಲ್ಲವೂ ಕೂಡ ನಿಮ್ಮ ಕೈಲೇ ಇರಬೇಕು. ಎಲ್ಲವನ್ನ ಕೂಡ ನೀವು ಪರಿಶೀಲಿಸಬೇಕಾಗತ್ತೆ. ಯಾರದ್ದೋ ತಪ್ಪಿಗೆ ನೀವು ಬಲಿಪಶು ಆಗಬೇಡಿ, ಹುಷಾರಾಗಿರಿ. ಅಡ್ಮಿನ್ಗಳು ಕೂಡ ಯಾರ್ಯಾರನ್ನೋ ಸಿಕ್ಕಿದವ್ರನ್ನೆಲ್ಲರನ್ನೂ ಕೂಡ ಗ್ರೂಪ್ಗಳಲ್ಲಿ ಆ್ಯಡ್ ಮಾಡಿಕೊಂಡು ಅವ್ರು ಮಾಡುವಂತಹ ಮೆಸೇಜ್ಗೆ, ಯಾಕೆಂತಂದ್ರೆ ಇಲ್ಲಿ ಯಾರು ಗ್ರೂಪ್ ಅಡ್ಮಿನ್ ಆಗಿರ್ತಾರೋ ಅವರ ವಿರುದ್ಧವೇ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾರೆ, FIR ಅನ್ನ ದಾಖಲು ಮಾಡ್ತಾರೆ. ಸೊ ಹಾಗಾಗಿ ಇದು ಬರೀ WhatsApp ವಿಚಾರ ಅಂತಲ್ಲ, ಇನ್ಸ್ಟಾಗ್ರಾಮ್ ಆಗಿರಬಹುದು ಅಥವಾ ಬೇರೆ ಬೇರೆ ಟೆಲಿಗ್ರಾಮ್ ವಿಚಾರ ಆಗಿರಬಹುದು, ಯಾವುದೇ ಗ್ರೂಪ್ಗಳನ್ನು ನಾವು ಮಾಡುವಂತಹ ಸಂದರ್ಭದಲ್ಲಿ ಬೇರೆಯವರಿಗೆ ಮೆಸೇಜ್ ಮಾಡುವಂತಹ ಅವಕಾಶಗಳನ್ನ ನೀವು ಮಾಡಿಕೊಡ್ಬಾರ್ದು. ಯಾಕೆಂತಂದ್ರೆ ಯಾವುದೇ ರೀತಿಯಾದಂತಹ ಮೆಸೇಜ್ಗಳನ್ನ ಮಾಡಿದ್ರು ಕೂಡ ಅದಕ್ಕೆ ನೀವು ಜವಾಬ್ದಾರಿಯಾಗಿರ್ತೀರಿ. ಈಗ ಏನೋ ಒಂದು ವಿಚಾರವನ್ನ ಅವರು WhatsApp ಗ್ರೂಪ್ನಲ್ಲಿ ಹಾಕಿದ್ರು, ಅದು ಕಾನೂನು ವಿರುದ್ಧವಾಗಿ ಇದ್ರೆ ಅದು ಅಡ್ಮಿನ್ನ ಕುತ್ತಿಗೆಗೆ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ವಿನಯ್ ಕೇಸ್ನಲ್ಲಿ ಯಾವ ರೀತಿಯಾಗಿ ಆಯ್ತೋ ಅದನ್ನ ನೀವು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾರೇ ಆದ್ರೂ ಆಗ್ಲಿ, ಅಡ್ಮಿನ್ಸ್ಗಳು ಯಾರಾಗಿರ್ತೀರೋ WhatsApp, ಫೇಸ್ಬುಕ್, ಇನ್ಸ್ಟಾಗ್ರಾಮು, ಟೆಲಿಗ್ರಾಮ್ ಈ ರೀತಿಯಾಗಿ ಗ್ರೂಪ್ಗಳನ್ನ ಓಪನ್ ಮಾಡಿಕೊಂಡು ಒಂದಷ್ಟು ವಿಚಾರಗಳ ಕುರಿತು ಚರ್ಚೆಗಳನ್ನ ಕೂಡ ಮಾಡ್ತೀರಿ. ಆದ್ರೆ ಅಡ್ಮಿನ್ಸ್ಗಳು ಇದನ್ನ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಂಡು ತಮ್ಮ ಸುಪರ್ದಿಯಲ್ಲಿ ಏನೆಲ್ಲ ಇರುತ್ತೋ ಅದನ್ನ ನೀವು ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗಿ, ಬೇರೆಯವರಿಗೆ ಆಪ್ಷನ್ ಕೊಡದೆ ರೀತಿಯಾಗಿ ನೀವೇ ಮೇಂಟೈನ್ ಮಾಡ್ಕೊಂಡ್ರೆ ಒಳಿತು. ಇಲ್ಲ ಅಂತಂದ್ರೆ ಈ ರೀತಿಯಾದಂತಹ ಪ್ರಕರಣಗಳು ಕೂಡ ದಾಖಲಾಗುತ್ತೆ, ನಿಮ್ಮ ಮನಸ್ಸಿಗೂ ಕೂಡ ನೋವಾಗುತ್ತೆ. ಯಾರೋ ಮಾಡಿದ ತಪ್ಪಿಗೆ ನಾನು ಯಾಕಪ್ಪ ಶಿಕ್ಷೆಯನ್ನ ಅನುಭವಿಸಬೇಕು ಅನ್ನುವಂತಹ ಪೇಚಿಗೆ ಸಿಲುಕು ಹಾಕೊಳ್ಬೇಡಿ.